Hi guys, welcome to my YouTube vlog. ನಾನು ತುಂಬ ದಿನದ ಮೇಲೆ ಈ ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಈ ಲಾಗ್ ರಿಗಾರ್ಡಿಂಗ್ ಏನಪ್ಪ ಅಂತ ಹೇಳ್ಬಿಟ್ಟು ತಮ್ಲೈನಲ್ಲಿ ಮೆನ್ಷನ್ ಮಾಡಿದ್ದೀನಿ ಕೂಡ. ಆ್ಯಂಡ್ ಕಂಪ್ಲೀಟಾಗಿ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ, because of ಈ ವಿಡಿಯೋದಲ್ಲಿರೋರಿಗೆ ನಿಮ್ಮ ಅಗತ್ಯತೆ ತುಂಬಾ ನೀಡಿರುತ್ತೆ. ಆ್ಯಂಡ್ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ ಗೈಸ್. ಆ್ಯಂಡ್ ಲಾಸ್ಟಲ್ಲಿ ಡೀಟೇಲ್ಸ್ ಕೊಟ್ಟಿರ್ತೀನಿ, ಸೊ ಅವ್ರಿಗೆ ನಿಮ್ಮ ಕೈಲಾದಷ್ಟು ಸಹಾಯನ ನೀವು ಮಾಡಿ ಅಂತ ಕೇಳ್ಕೊಳ್ತಾ thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಗೈಸ್.
ಹಾಯ್ ಗೈಸ್, ಆ್ಯಕ್ಚುಲಿ ಸುಮಾರು ದಿವಸ ಆಯಿತು ವಿಡಿಯೋ ಮಾಡಿ. ಆ್ಯಂಡ್ ಯಾವಾಗಲೂ ಒಂದೇ ಥರ ವಿಡಿಯೋ ಹಾಕೋದು ನನಗೂ ಇಷ್ಟ ಇರಲಿಲ್ಲ. And due to some busy schedule ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ ವಿಡಿಯೋ. ಆ್ಯಂಡ್ ನಾವು ಇವತ್ತೊಂದು ಹೊಸ ಥರದ ರೀತಿನ ನಿಮಗೆ ಪರಿಚಯ ಮಾಡಿಕೊಡ್ಬೇಕು ಅಂತ. ಲೈಕ್ ನಾವೆಲ್ಲ ಒಂದು ಪ್ರಪಂಚದಲ್ಲಿತ್ತು ಅಂದರೆ ಕೆಲವೊಂದು ಜನನೇ ಒಂದು ಪ್ರಪಂಚದಲ್ಲಿರುತ್ತೆ. ಆ ಪ್ರಪಂಚ ಹೇಗಿರುತ್ತೆ ಅನ್ನೋದನ್ನ ಇವತ್ತು ನಾನು ವಿಡಿಯೋ ಮುಖಾಂತರ ನೋಡಿ ತೋರಿಸ್ತೀನಿ. ಕೊನೆವರೆಗೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ಎಸ್ ಗೈಸ್, ನಾವೇ ಅನ್ಕೋತೀವಿ ಎಲ್ಲ ಇದ್ ಏನು ಎಲ್ಲ ಕೊಟ್ಟಿದ್ದಾನೆ ದೇವರು, ಏನೂ ಕೊಟ್ಟಿಲ್ಲ ಅನ್ನೋ ಥರ ಫೀಲ್ ಮಾಡ್ತಿರ್ತೀವಿ. ಬಟ್ ಏನೂ ಕೊಟ್ಟಿಲ್ಲದೆ ಇರೋರು ನಿಜವಾಗ್ಲೂ ಹೆಂಗೆ ಬದುಕ್ತಿದ್ದಾರೆ ಅನ್ನೋದನ್ನ ಇವತ್ತು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ಇವತ್ತು ನಾನು ಈ ವಿಡಿಯೋದಲ್ಲಿ ರಿಕ್ವೆಸ್ಟ್ ಮಾಡ್ಕೋತಿರೋದು ಏನಪ್ಪ ಅಂತಂದರೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಿದ್ದೀರೋ ನನ್ನ ಕೆಳಗಡೆ ನಂಬರ್ ಡಿಸ್ಕ್ರಿಪ್ಷನ್ನ ಹಾಕಿರ್ತೀನಿ ಆ್ಯಂಡ್ ಲಾಸ್ಟಲ್ಲಿ ಡೀಟೇಲ್ಸ್ ಕೂಡ ಹಾಕಿರ್ತೀನಿ. ಸೊ ಅವರಿಗೆ ನಿಮ್ಮ ಕೈಲಾದಷ್ಟು ಸಹಾಯನ ಮಾಡಿ ಅಂತ ಕೇಳ್ಕೊತ ಈ ನನ್ನ ಯೂಟ್ಯೂಬ್ ಚಾನಲ್ನ ಆಫ್ಟರ್ ಲಾಂಗ್ ಟೈಮ್ ವಿಡಿಯೋನ ಮತ್ತೆ ನಾನು ಚಾಲೂ ಮಾಡ್ತಾ ಇದ್ದೀನಿ. And please keep supporters. And ಯಾರು ವಿಡಿಯೋನ ನೋಡ್ತಿದ್ದೀರೋ ಅವರು ಕೂಡ ಕೊನೆವರೆಗೂ ಈ ನನ್ನ ವಿಡಿಯೋದಲ್ಲಿರೋ ಕಂಟೆಂಟಿಗೆ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತಿದ್ದೀನಿ. ಆ್ಯಂಡ್ ನಿಮ್ಗೆ ಆಲ್ರೆಡಿ ಈಗ ಕ್ಯಾಪ್ಷನಲ್ಲಿ ಗೊತ್ತಿರುತ್ತೆ ಏನಕ್ಕೆ ಅಂತ ಹೇಳಿಬಿಟ್ಟು. ಎಸ್, ಎಲ್ಲನೂ ನಾನು ಆಗಲೇ ಹೇಳ್ದಂಗೆ ಏನೇ ಇಲ್ಲದೆ ಇರೋರು ಹೆಂಗೆ ಬದುಕ್ತಾರೆ ಅನ್ನೋದನ್ನ ಇವತ್ತು ತೋರ್ಸೋದೇ ಒಂದು ನನ್ನ ವಿಡಿಯೋ ಆಗಿರುತ್ತೆ. ಆ್ಯಂಡ್ ಅವ್ರ ಜೀವನನೂ ಹೆಂಗಿರುತ್ತೆ, ಅವ್ರಿಗೆ ಏನೇನು ನೆಸೆಸಿಟಿ ಇರುತ್ತೆ, ಅವ್ರು ಹೇಗೆ ಬದುಕ್ತಿದ್ದಾರೆ ಅನ್ನೋದು ಕೂಡ ಈ ಕಂಪ್ಲೀಟಾಗಿ ವಿಡಿಯೋ ನಿಮಗೆ ಗೊತ್ತಾ ಮಾಡಿ ಆ್ಯಂಡ್ ಶೇರ್ ಮಾಡ್ತಾ ಇರಿ. ಅವರಿಗೂ ಕೂಡ ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ಏನಾದರೂ ಒಂದು ಸಹಾಯ ಆಗಲಿ ಅಂತ ಕೇಳ್ಕೊತ ಆ್ಯಂಡ್ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಎಸ್ ಎಸ್ ಗೈಸ್, ನಾನಿವತ್ತು ಕರ್ಕೊಂಡು ಹೋಗ್ತಾ ಇರೋ ಜಾಗ ಬಂದ್ಬಿಟ್ಟು ಒಂದು ಟ್ರಸ್ಟ್. ಸೊ ಆ ಟ್ರಸ್ಟ್ ನೇಮ್ ಬಂದ್ಬಿಟ್ಟು ಇಲ್ಲೇ ಇದೆ ನೋಡಿ, ಅಖಿಲ ಭಾರತ ಸ್ನೇಹಜೀವಿ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸೇವಾ ಚಾರಿಟೇಬಲ್ ಟ್ರಸ್ಟ್. ಇದು ಬಂದ್ಬಿಟ್ಟು ಸುಮಾರು ಜನ ಬ್ಲೈಂಡ್ ಪೀಪಲ್ ಇರ್ತಾರೆ ಇಲ್ಲಿ ಆ್ಯಂಡ್ ಹ್ಯಾಂಡಿಕ್ಯಾಪ್ ಇರ್ತಾರೆ. ಆ್ಯಂಡ್ ನಿಮಗೆಲ್ಲ ಇನ್ನೊಂದು ಸರ್ಪ್ರೈಸ್ ನ್ಯೂಸ್ ಏನಂತ ಅಂದರೆ, ಎಲ್ಲ ಚೆನ್ನಾಗಿದ್ದು ಮಾಡಿರೋ ಟ್ರಸ್ಟ್ ಅಲ್ಲ ಇದು. ಸೊ ಇಲ್ಲಿ ಫೌಂಡರ್ ಬಂದ್ಬಿಟ್ಟು ಖುದ್ದಾಗಿ ಹ್ಯಾಂಡಿಕ್ಯಾಪ್. ಸೊ ಅವ್ರಿಗೆ ಅವ್ರ ಜೀವನದಲ್ಲಿ ಏನು ಕಷ್ಟ ಆಗಿದೆ ಅನ್ನೋದನ್ನ ನೋಡಿ ಪಾಪ ಅವರಿಷ್ಟು ದೊಡ್ಡ ಡಿಸಿಷನ್ನ ತಗೊಂಡು ಒಂದು ಮೈಲುಗಲ್ಲಿಗೆ ಒಂದು ಸಾಕ್ಷಿ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಇವತ್ತು ಎಸ್ ಗೈಸ್, ಇವತ್ತು ಹೇಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ತೋರಿಸ್ತೀನಿ. ಅವ್ರ ಜೀವನ ಹೆಂಗಿರುತ್ತೆ ಅನ್ನೋದು ಕೂಡ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ನಾನು ಕಂಟೆಂಟ್ಗೋಸ್ಕರ ಈ ವಿಡಿಯೋ ಹಾಕ್ತಾ ಇಲ್ಲ. ನಾನು ಇನ್ಮೇಲೆ ವೆರೈಟೀಸ್ ವೀಡಿಯೋಸ್ನ ಮಾಡಬೇಕು ಅಥವಾ ಸ ಎನಿ ಏನಾದರೂ ಒಂದು ಯೂಸ್ಫುಲ್ ವೀಡಿಯೋಸ್ನ ಹಾಕಬೇಕು ಅನ್ನೋ ಥರ ಡಿಸೈಡ್ ಮಾಡಿರೋದು. ಸೊ ನೋಡೋಣ ಎಷ್ಟು ಮಟ್ಟಿಗೆ ಸಕ್ಸಸ್ ಸಕ್ಸಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಎಸ್ ಗೈಸ್, ಬನ್ನಿ, ನಾನು ಇವತ್ತೆಲ್ಲ ತೋರಿಸ್ತೀನಿ ಹೇಗಿದೆ ಏತ ಅಂತ ಹೇಳ್ಬಿಟ್ಟು. ಇದು ಗ್ರೌಂಡ್ ಫ್ಲೋರ್ ಇದೆ ಗೈಸ್. ಆ್ಯಕ್ಚುಲಿ ಫಸ್ಟ್ ಫ್ಲೋರಲ್ಲಿ ಪ್ಲ್ಯಾನಿಂಗ್ ನಡೀತಾ ಇದೆ. ಅವರು ಸುಮಾರು ಸರಿ ಹೆಲ್ಪ್ನ ಕೇಳಿದ್ದಾರೆ ನಮಗೆ, ಮೇಡಮ್ ಈ ಥರ ಹೆಲ್ಪ್ ಬೇಕು ಅಂತ ಹೇಳ್ಬಿಟ್ಟು. ಸೊ ನಿಮಗೆ ನಿಮ್ಮ ಸಹಾಯ ಬೇಕಾಗಿದೆ. ಯಾರ್ಯಾರು ವಿಡಿಯೋ ನೋಡ್ತಿದ್ದೀರೋ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ಸಹಾಯ ಮಾಡಿ. ಈ ಚಾರಿಟೇಬಲ್ ಟ್ರಸ್ಟ್ನ ನಿಮಗೆ ಕಂಪ್ಲೀಟಾಗಿ ಜೆನ್ಯೂನ್ ಅಂತ ಕೂಡ ಹೇಳ್ಬೋದು. ಎಸ್ ಕಮ್ ಗಾಯ್ಸ್, ಇವತ್ತೆಲ್ಲರನ್ನೂ ಹೇಗಿದೆ ಏನು ಅಂತ ಇಂಟರ್ವ್ಯೂ ಮಾಡಿದಾಗ ಗೊತ್ತಾಗತ್ತೆ ನಿಮಗೆ. ಬನ್ನಿ. ಇದು ಬಂದ್ಬಿಟ್ಟು ಎಂಟ್ರೆನ್ಸ್ ಏರಿಯಾ ಹೀಗಿರುತ್ತೆ. And this is a hall.
ಆಚೆ ಬಿಡಬಾರ್ದು.
ಇದೊಂದು hall. So completely genuine charitable trust ಅಂತ ಹೇಳ್ಬೋದು. ಸೊ ಇಲ್ಲಿ ಸಮ್ ದೇವ್ರದ್ದು ಎಲ್ಲ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇದೊಂದು ಚಿಕ್ಕದು ಸ್ಟೋರೇಜ್ ರೂಮ್ ಥರ. ಇದು ಇಷ್ಟೇ ಇವಾಗಿರೋದು. ಇದರಿಂದ ಯಾರ್ಯಾರು ವಿಡಿಯೋ ನೋಡ್ತಿದ್ದೀರೋ ಸೊ ಅವ್ರ ಕಡೆಯಿಂದ ಎಲ್ಲ ನಮ್ಗೆ ಹೆಲ್ಪ್ ಆಯಿತು ಅಂದರೆ ಒಂದು ದೊಡ್ಡದಾಗಿ ಸಾಧನೆ ಮಾಡ್ಬೋದು ಅಂತಲೂ ಹೇಳ್ಬೋದು. ಸೊ ಬನ್ನಿ, ನಾನು ರೂಮ್ ಎಲ್ಲ ತೋರಿಸ್ತೀನಿ. ಇದು ಆ್ಯಕ್ಚುಲಿ ಹಾಲ್.
ಈ ಕಡೆ ಬರೋ, ಈ ಕಡೆ ಬರೋ, ಈ ಕಡೆ
ಸೊ ಇಲ್ಲಿ ಇನ್ನೂ ಸುಮಾರು ಜನ ಇದ್ದಾರೆ, ಅವ್ರನ್ನೆಲ್ಲ ಕರೆಸ್ತೀನಿ. ಆ್ಯಂಡ್ ಇದು ಬಂದ್ಬಿಟ್ಟು ಹಾಲು. ಸೊ ಇಲ್ಲಿ gents, most of the gents ಇಲ್ಲೇ ಸ್ಟೇ ಮಾಡೋದು.
ಈ ಕಡೆ ಬರಲೇ, ಈ ಕಡೆ ಬರೋ, ಈ ಕಡೆ ಬರೋ, ಕುತ್ಕೊಳ್ಳೋ ಅಲ್ಲಿ.
ಆ್ಯಂಡ್ ಇದು ಬಂದ್ಬಿಟ್ಟು ರೂಮ್ ಗೈಸ್. ಸೊ ಇದೆಲ್ಲ ಬಂದ್ಬಿಟ್ಟು ರ್ಯಾಕು. ಇದು ಯಾರೋ ಡೊನೇಟ್ ಮಾಡಿರೋದೇನೆ. ಸೊ ಬ್ಲ್ಯಾಂಕೆಟ್ಸ್ ಆಗಿರ್ಬೋದು, ಈ ಥರ ಹ್ಯಾಂಡಿಕ್ಯಾಪಿಗೆ ಓಡಾಡೋಕ್ಕಾಗಿರ್ಬೋದು. ಸೊ ಇದೆಲ್ಲ ಡೊನೇಟ್ ಮಾಡಿರೋದು. ಆ್ಯಂಡ್ ಇದನ್ನು ಫೌಂಡರ್ ಅಂತ ಯಾರಿದ್ದಾರೆ ನಾನು ಅವ್ರನ್ನ ತೋರಿಸ್ತೀನಿ ಯಾರಂತ ಹೇಳ್ಬಿಟ್ಟು. ಸೊ ಅವರು ಇದನ್ನೆಲ್ಲ ಅರ್ನ್ ಮಾಡಿರೋದು, ಕೇಳಿ ಈ ಥರ ಎಕ್ಸ್ಪ್ಲೋರ್ ಮಾಡಿ ಅರ್ನ್ ಮಾಡಿರೋದು. ಸೊ ಇದು ಬಂದ್ಬಿಟ್ಟು ರೂಮು. ಇದು this is for ಅಡುಗೆ ಭಟ್ರಿದ್ದಾರಲ್ಲ ಸರ್ವೆಂಟ್ಸ್ ಮತ್ತು ಲೇಡೀಸ್ ಯಾರು ಹ್ಯಾಂಡಿಕ್ಯಾಪ್ ಅಂತ ಫಿಸಿಕಲ್ ಪ್ರಾಬ್ಲಮ್ ಇರೋರು ಇರ್ತಾರೋ, ಸೊ ಅವರು ಇಲ್ಲಿ ಸ್ಟೇ ಆಗ್ತಾರೆ. This is for girls basically. And hi ಹೇಳಿ ನನ್ನ ಯೂಟ್ಯೂಬ್ ಚಾನಲ್ಗೆಲ್ಲರೂ.
ಹಾಯ್.
ಸೊ ಇದು ಬಂದ್ಬಿಟ್ಟು ಇನ್ನೂ ಇನ್ನೂ ಜನ ಇದ್ದಾರೆ, ನಾನು ಅದನ್ನು ತೋರಿಸ್ತೀನಿ.
ಆಫ್ ಮಾಡು ಎಲ್ಲ ಆನ್.
ಅವ್ರು ಆ್ಯಕ್ಚುಲಿ ಇವತ್ತು ಎಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಇಷ್ಟು ಬೇಗ ನಾನು ತುಂಬ ಲೇಟ್ ಆಯಿತು ಬಂದಿದ್ದು. ಸೊ ಅವರೆಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ. ಇಷ್ಟು ಜನ ಇವಾಗ ತೋರಿಸ್ತಿದ್ದೀನಿ. ಆ್ಯಂಡ್ ಇದು ಬಂದ್ಬಿಟ್ಟು ರೆಸ್ಟ್ ರೂಮ್ಸ್ ತೆಗಿಲ್ಲ.
ತೆಗೀರಿ ತೆಗೀರಿ, ಸ್ವಲ್ಪ ಜೋರು.
ಸೊ ಗೈಸ್, ಇದು ಹಾಂ ಹಾಂ ಸೊ ಹಾಂ ಸರ್.
ಎಲ್ಲ ಹೈಟೆಕಲ್ಲೇ ಮಾಡಿದ್ದೀನಿ ನಾನು, ಎಕ್ಸ್ಪ್ಲೈನ್ ಮಾಡಿ.
ಸೊ ಇದೆಲ್ಲ
ಟೂ ಬಾತ್ರೂಮ್ ಇದೆ, ಮತ್ತು ಅಕ್ವಾಗಾರ್ಡ್ ಇದೆ, ವಾಷಿಂಗ್ ಇದೆ, ಮತ್ತು ಗೀಸರ್ ಇದೆ. ಆಮೇಲೆ ಇದು ಒಂದು ಎಕ್ಸ್ಪ್ಲೈನ್ ಮಾಡಿ, ಸ್ವಲ್ಪ ಅದು ಹಾಳಾಗಿದೆ. ಎಕ್ಸ್ಪೆನ್ಸ್ ಇದು ಮಾಡೋರು ನಮಗಿನ್ನ ಸಿಗ್ತಾ ಇಲ್ಲ.
ಹೌದಾ? ಸೊ ಗೈಸ್ ನೋಡಿ, ಈ ಥರ ಅಕ್ವಾಗಾರ್ಡ್ಸು, ಆರ್ ಒ ಪ್ಲಾನ್ಸ್ ಎಲ್ಲ ಮಾಡಿದ್ದಾರೆ. ಬಟ್ ಇದು ಸುಮಾರು ಯೂಸೇಜ್ ಆಗಿ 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 ಸರ್ವಿಸಿಗೆ ಬಂದಿದೆ. ಸೊ ಯಾರ್ಯಾರು ನೋಡ್ತಿದ್ದೀರಾ, ಸೊ ಅವರೆಲ್ಲ ದಯವಿಟ್ಟು ಹೆಲ್ಪ್ ಮಾಡಿ ನಿಮ್ಮ ಕಡೆಯಿಂದ. ಸರ್ವಿಸ್ ಇರೋರ್ಗಾದರೂ ಹೇ ದುಡ್ಡೇ ಕೊಡಬೇಕಂತಿಲ್ಲ ಗೈಸ್, ನಮಗೆ ದುಡ್ಡಿನ ಅವಶ್ಯಕತೆ ಅನ್ನೋದು ಮ್ಯಾಟರ್ ಆಗಲ್ಲ.
ಯಾವುದು ರಿಕ್ವೈರ್ಮೆಂಟ್
ಮೆಟೀರಿಯಲ್ ಕೊಡೋದ್ರಿಂದನೂ ಯೂಸ್ ಆಗುತ್ತೆ. ಸಪೋಸ್ ಈಗ ಆರ್ ಒ ಪ್ಲ್ಯಾಂಟ್ ಸರ್ವಿಸ್ ನಮಗೆ ದುಡ್ಡು ದುಡ್ಡು ಅವಶ್ಯಕತೆ ಇಲ್ಲ, ಇದನ್ನು ಸರ್ವಿಸ್ ಮಾಡಿಸ್ಕೊಳ್ಬೋದಲ್ಲ. ಸೊ ಆ ಥರ ಕಾನ್ಸೆಪ್ಟಲ್ಲಿ ನಾನು ಇದನ್ನು ಕೇಳ್ಕೊತಾ ಇದ್ದೀನಿ.
ವರ್ಷಕ್ಕೆ ಈ ಥರ ನಮ್ಮ ಬೇಕಾದ್ರೆ ಈ ಥರ ಸಂಸ್ಥೆ ಮೀಟಿಂಗ್ ಏನಿದೆ, ಎವ್ರಿ ಇಯರ್ ಒಂದು ಸ್ಟೇಟ್ಮೆಂಟ್ ನಡೆಯುತ್ತೆ.
ಆ್ಯಂಡ್ ಇದು hundred percent genuine guys. So ಈ ಥರ ಆರ್ ಒ ಪ್ಲ್ಯಾಂಟ್ಸ್ ಆಗಿರ್ಬೋದು, ಈ ಥರ ಇದೊಂದು ರೆಸ್ಟ್ ರೂಮ್ಸು, ಇಷ್ಟು ಜನಕ್ಕೆ ಇಷ್ಟೇ ರೆಸ್ಟ್ ರೂಮ್ಸ್ ಇದೆ. ಸೊ ಹಾಗಾಗಿ ಫಸ್ಟ್ ಫ್ಲೋರಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ.
ಹಾಂ ಎಸ್, ನಾನು ಮಾತಾಡ್ತೀನಿ.
ಇದು ಬಂದ್ಬಿಟ್ಟು ಟ್ಯಾಪು, ಇದೆಲ್ಲ.
ಇದು ರಿಕ್ವೈರ್ಮೆಂಟ್ ಏನಿದೆ ನೀವು ಎಸ್ ಎಸ್
ಇದು ಬಂದ್ಬಿಟ್ಟು ಹ್ಯಾಂಡ್ ವಾಶಿಗೆ ಬೇಸಿನ್, ಇದು ಒಂದೇ ಇಟ್ಟಿದ್ದಾರೆ ವಾಶ್ ಬೇಸಿನ್ ಬಂದ್ಬಿಟ್ಟು ಹ್ಯಾಂಡ್ ವಾಶ್ ಮಾಡಲಿಕ್ಕೆ.
ಗಟ್ಟಿಯಾಗಿ ಮಾತಾಡಿ. ಮಂಜು ಮಾತಾಡೋದನ್ನ ನೆಕ್ಸ್ಟ್ ಇನ್ನೊಬ್ರು ಇಟ್ಕೊಂಡು ನೆಕ್ಸ್ಟ್ ಅದನ್ನು ಚೇಂಜಸ್ ಮಾಡ್ಕೊಂಡು ನಿಮ್ಮ ಭಾಷೆಯಲ್ಲಿ ಏನೇನಿದೆ, ಎಷ್ಟು ವರ್ಷ ಇಂದ ಇದೆಯಾ, ತೆಲುಗಲ್ಲಿ ಮಾತಾಡಿ, ಕನ್ನಡದಲ್ಲಿ ತೆಲುಗಲ್ಲಿ ಮಾತಾಡು.
ಸೊ ಅಷ್ಟು ಜನಕ್ಕೆ ಅಟ್ ಎ ಟೈಮಲ್ಲಿ ಮಾಡೋಕ್ಕಾಗಲ್ಲ, because blind ಪೀಪಲ್ಸ್ ಇರ್ತಾರೆ, ಎಲ್ಲ ಒಂದು ರೂಮಲ್ಲಿ ಒಬ್ಬರ ಮೇಲೆ ಹೋಗ್ಬಿಟ್ಟು ಬಿದ್ದು ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಇದು ಏನಿದೆಯೋ ಇದು ಕಂಜೆಸ್ಟೆಡ್ ಆಗಿದೆ, ಹಾಗಾಗಿ ಫಸ್ಟ್ ಫ್ಲೋರ್ನ ಪ್ಲ್ಯಾನ್ ಮಾಡ್ತಾ ಇದ್ದಾರೆ.
ರಮೇಶ್, ಮತ್ತು ಏನೇನು ಈ ಸಂಸ್ಥೆಯಿಂದ ಏನು ಮಾಡ್ತಾ ಇದ್ದಾರೆ, ಯಾರು ಇದೆ, ಮತ್ತು ಹೆಂಗೆ ಬ್ಲೈಂಡ್ಗಳೆಲ್ಲ ಚೆನ್ನಾಗಿ ಏನು ಮಾಡ್ತಾ ಇದ್ದಾರೆ, ಅವೆಲ್ಲ ನೀವು ಕೂತ್ಕೊಳ್ಳಿ.
ನಾನು ತೋರಿಸ್ತೀನಿ ಬನ್ನಿ ಅದು ಎಲ್ಲಿ ಪ್ಲ್ಯಾನ್ ಮಾಡ್ತಿದ್ದಾರೆ. ಸೊ ಇವ್ರು ಇವಾಗ ಪ್ಲ್ಯಾನಲ್ಲಿ ಪ್ಲ್ಯಾನಿಂಗಲ್ಲಿರೋದು ಫಸ್ಟ್ ಫ್ಲೋರ್ ಗೈಸ್. ಸೊ ಇದು ಬಂದ್ಬಿಟ್ಟು ಸ್ಟೇರ್ ಕೇಸು. ಇಲ್ಲಿ ಅವರು ಆಲ್ರೆಡಿ ಗ್ರೌಂಡ್ ಫ್ಲೋರ್ ಮಾಡೋವಾಗಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಲೈಕ್ ಕಾಲಮ್ಸ್ ಎಲ್ಲ ಪ್ರೊವೈಡ್ ಮಾಡ್ಕೊಂಡು ರೀನ್ಸ್ ರೀಇನ್ಫೋರ್ಸ್ಮೆಂಟ್ ಸ್ಟೀಲ್ ಎಲ್ಲ ಹಾಕ್ಕೊಂಡೇ ಮಾಡಿದ್ದಾರೆ. ಸೊ ಫ್ಯೂಚರ್ ಪ್ಲಾನಿಂಗ್ ಅಂತಾನೆ. ಸೊ ಕೆಳಗಷ್ಟೇ ವಾಶ್ ಮಾಡೋಕ್ಕೆಲ್ಲ ಆಗೋದಿಲ್ಲ. ಸೊ ಈ ಏರಿಯಾ ಕೂಡ ಯೂಟಿಲೈಸ್ ಮಾಡ್ಕೋತಿದ್ದಾರೆ. ಸೊ ನಾನು ಆಗಲೇ ಹೇಳ್ದಂಗೆ ಸೊ ಇಲ್ಲೇ ಅವರು ಫಸ್ಟ್ ಫ್ಲೋರ್ನ ಪ್ಲ್ಯಾನ್ ಮಾಡ್ತಾ ಇರೋದು. ಸೊ ಎಷ್ಟಾಗುತ್ತೋ ಅಷ್ಟು ನಾವು ಹೆಲ್ಪ್ ಮಾಡಿದ್ರೆ ಅಟ್ಲೀಸ್ಟು ನಾನು ನಮ್ಮಿಂದ ಒಂದು ಒಂದು ಸ್ವಲ್ಪ ಜನ ಆದರೂ ನೆಮ್ಮದಿಯಾಗಿರ್ಬೋದು. ನಾವೆಲ್ಲಾನು ಇದ್ದು ಹೆಂಗಿರೋದು ಅದು ಬೇರೆ, ಏನೂ ಇಲ್ದೇ ತುಂಬಾ ಕಷ್ಟಪಡ್ತಿರೋರೆ ಲೈಫೇ ಬೇರೆ ಇರುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಫಸ್ಟ್ ಫ್ಲೋರ್ನ ಅವರು ಫಸ್ಟ್ ಫ್ಲೋರಲ್ಲಿ ಒಂದು ರೂಮ್ನ ಜನ್ರೇಟ್ ಮಾಡಬೇಕು ಅಥವಾ ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. And with rest rooms. So ಇಲ್ಲಿ ಬಂದ್ಬಿಟ್ಟು ಕ್ಲಾ ಬಟ್ಟೆ ತೊಳೆಯೋದು, ಕ್ಲಾತಸ್ ಎಲ್ಲ ಒಣಗಾಕೊಳ್ಳೋದು ಇಲ್ಲಿ ನಡೀತಿರುತ್ತೆ. ಆ್ಯಂಡ್ ಬ್ಲೈಂಡ್ಸ್ ಯಾವಾಗಲೂ ಮೇಲೆ ಬರೋಕ್ಕಾಗಲ್ಲ, ಸರ್ವೆಂಟ್ಸ್ ಇರ್ತಾರೆ ಅವರಿಗೆಲ್ಲ. ಸೊ ಇಲ್ಲಿ ಇವರು ಸೊ ಇಷ್ಟೇ ಜಾಗ ಇರೋದು, ಇದು ಕೂಡ ಆಗುತ್ತೆ. ಇಲ್ಲಿ ಇನ್ನೊಂದು ಏನಪ್ಪಾ ಅಂತಂದ್ರೆ ತಿಳ್ಕೊಬೇಕಾಗಿರೋದು, ನಮ್ಮ ಕಾಲ ಮೇಲೆ ನಾವೇ ನಿಂತ್ಕೋಬೇಕು ಅನ್ನೋದನ್ನ ತುಂಬ ಕಲಿಸಿದ್ದಾರೆ ಇಲ್ಲಿರೋ ಫೌಂಡರ್ಸು. ಸೊ ಹಾಗಾಗಿ ಅವರು ಯಾವುದೇ ರೋಡಲ್ಲಿ ಹೋಗಿ ಹಾಡು ಹೇಳೋದು ಆ ಥರ ಎಲ್ಲ ಏನಿಲ್ಲ. ಅವರೇ ಖುದ್ದಾಗಿ ಒಂದು ಕೆಲ್ಸಕ್ಕೆ ಹೋಗ್ತಾರೆ, ಓದೋಕೆ ಹೋಗೋರು ಓದೋಕೆ ಹೋಗ್ತಿದ್ದಾರೆ, ಎಜುಕೇಟ್ ಮಾಡ್ತಿದ್ದಾರೆ. ಸೊ ಅವರಿಗೆಲ್ಲ ಎಕ್ಸಾಮ್ಸ್ ಇತ್ತು ಅಂದರೆ ನಮ್ಮನ್ನು ಕರೀತಾರೆ, ನಾವು ಹೋಗಿ ಎಕ್ಸಾಮ್ಸ್ ಬರಿಬೋದು. ಸೊ ಈ ಥರ ಎಲ್ಲ ಫೆಸಿಲಿಟೀಸ್ನ ನಮ್ಮ ಕಡೆಯಿಂದ ನಾವು ಮಾಡಿಕೊಡ್ತಾ ಇದ್ದೀವಿ. ಆ್ಯಂಡ್ ನೀವು ಕೂಡ ಯಾರು ನೋಡ್ತಿದ್ದೀರೋ ಅವರು ಸೊ ಪ್ಲೀಸ್ ಹೆಲ್ಪ್ ಮಾಡಿ ಅಂತ ಕೇಳ್ಕೊಳ್ತಾ, ಆ್ಯಂಡ್ ಬನ್ನಿ ಗೈಸ್, ಅವರು ಫೌಂಡರ್ಸ್ ಯಾರು ಏನು ಎತ್ತ ಅಂತ ಸ್ವಲ್ಪ ಇಂಟರ್ವ್ಯೂ ಮಾಡೋಣ. ಆ್ಯಂಡ್ ನಿಮಗೆ ಕಿಚನ್ ತೋರಿಸಿಲ್ಲ, ಕಿಚನ್ ಒಂದು ತೋರಿಸ್ತೀನಿ. ಹ್ಞೂ ಬನ್ನಿ ಗೈಸ್, ಫೌಂಡರ್ನ ಇಂಟರ್ವ್ಯೂ ಮಾಡೋಣ. ಹೇಗೆ ಇದೆಲ್ಲ ಹೇಗೆ ಸ್ಟಾರ್ಟ್ ಮಾಡಿದ್ರು, ಸೊ ಒಂದು ದೊಡ್ಡದಾಗಿ ಏನಾದರೂ ಮಾಡಬೇಕು ಅಂತಂದರೆ ಅವರು ಎಷ್ಟು ಸ್ಟ್ರಗಲ್ನ ಅನುಭವಿಸಿರ್ತಾರೆ, ಸೊ ಅದನ್ನೆಲ್ಲ ವಿಚಾರಿಸೋಣ. ಹೇಗಿರುತ್ತೆ ಅಂತ ನಿಮಗೂ ಕೂಡ ವಿಡಿಯೋದಲ್ಲಿ ಹೇಳಿಸ್ತೀನಿ, ಬನ್ನಿ.
ಬಿಡಿ ಬಿಡಿ.
ಎಲ್ರದ್ದು ಟಿಫನ್ ಆಯ್ತಾ?
ಹಾಂ, ಆಯ್ತು.
ಪರವಾಗಿಲ್ಲ ಪರವಾಗಿಲ್ಲ, ಇಲ್ಲ ಇಲ್ಲ ನಂಗೆ ಚೇರ್ ಬೇಡ.
ಚೇರ್ ಕೊಡಿ, ಚೇರ್ ಕೊಡಿ. ಅಲ್ಲ, ಎಮರ್ಜೆನ್ಸಿಗೆ ಏನಾದ್ರೆ ಇದ್ದರೆ ಒಳ್ಳೇದು.
ಏನೋ ನೋ ನೋ ನೋ. ಬನ್ನಿ ಅವ್ರನ್ನೇ ಇಂಟರ್ವ್ಯೂ ಮಾಡೋಣ, ಹೇಗೆ ಮಾತಾಡ್ತಾರೆ ಅಥವಾ ಅವ್ರಿಗೆ ಹೇಗೆ ಪ್ರಾಬ್ಲಮ್ ಇದೆ, ಹೇಗೆ ಫೇಸ್ ಮಾಡ್ತಿದ್ದಾರೆ ಇಲ್ಲಿ, ಅವ್ರು ಹೇಗೆ ಬಂದರು ಇಲ್ಲಿ, ಸೊ ಅನ್ನೋದನ್ನೆಲ್ಲ ಒಂದು ಇಂಟರ್ವ್ಯೂನಲ್ಲಿ ತೋರಿಸ್ತೀನಿ. ಬನ್ನಿ ಗೈಸ್. ಹಾಯ್, ಚೆನ್ನಾಗಿದ್ದೀರಾ ಎಲ್ಲರೂ?
ಚೆನ್ನಾಗಿದ್ದೀವಿ.
ಏನು ಇವತ್ತು ಇಷ್ಟೇ ಜನ ಇದ್ದೀರಲ್ಲ?
ಅಂದ್ರೆ
ಒಬ್ರು ಒಬ್ರು
ಓಕೆ, ಒಬ್ರೇ ಹೇಳಿ ಯಾರಾದರೂ.
ಅಲ್ಲಲ್ಲ, ಇವತ್ತು ಏನಾಗಿದೆ ಅಂದ್ರೆ ಮೇಡಮ್, ಇವತ್ತು ಬುಧವಾರ ಆಗಿರೋದ್ರಿಂದ ಕೆಲವರು ಬೇರೆ ಬೇರೆ ಕಡೆಗಳಲ್ಲಿ ಟ್ರೈನಿಂಗ್ ಅಂದ್ರೆ ಜಾಬ್ ಟ್ರೈನಿಂಗ್ ಅಂತ ಏನು ಕೊಡ್ತಾರಲ್ಲ, ವೊಕೇಶನಲ್ ಟ್ರೈನಿಂಗ್ ಅಂತ ಹೇಳ್ತೀವಲ್ವಾ, ಅದನ್ನು ತಗೊಳ್ಳೋ ಸಲುವಾಗಿ ಕೆಲವರು ಹೋಗಿದ್ದಾರೆ ಅವರು.
ಹಾಂ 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 ಓಕೆ. ಹಾಂ ಹಾಂ ಹಾಂ
ಯಾಕೆಂತಂದ್ರೆ ಅದು ಬೇಕಲ್ಲ ಜೀವನಕ್ಕೆ, ಹಾಗಾಗಿ. ಯಾಕೆಂದ್ರೆ ಪ್ರಯತ್ನ ಪಡೋದು ನಮ್ಮ ಕರ್ತವ್ಯ ಅಲ್ವಾ. ಯಾಕೆಂದ್ರೆ ನಮಗೆ ಯಾವ ಇಂಡಸ್ಟ್ರೀಸ್ಗಳು ಯಾವುದು ನಮ್ಮನ್ನ ರೆಕಗ್ನೈಸ್ ಮಾಡೋದು ಸ್ವಲ್ಪ ಕಷ್ಟ ಇದೆ.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಈಗಿನ ಸಿಚುವೇಶನಲ್ಲಿ ಏನೇನೋ ನೂರಾರು ಪ್ರಶ್ನೆಗಳು ಕೇಳ್ತಾರೆ, ಆದರೂ ನಾವು ಮಾಡಬೇಕಾದ ಪ್ರಯತ್ನ ನಾವು ಮಾಡಬೇಕಲ್ವಾ, ಅದ್ರ ಸಲುವಾಗಿ ಹೋಗಿದ್ದಾರೆ.
ಕರೆಕ್ಟ್ ಕರೆಕ್ಟ್.
ಗಿರೀಶ, ಕ್ಲೋಸ್ ಮಾಡು.
ನೀವು ಹೆಂಗೆ ಇದು, ನೀವು ಟ್ರೈನಿಂಗ್ ಅಂತ ಹೋದರೆ ಹೆಂಗೆ ತಗೊಳ್ತಾರ ಜಾಬಿಗೆಲ್ಲ?
ಹೌದು, ಅದೇ ಅದೇ ಇರೋದು. ನಾನು ಅದನ್ನೇ ಮೊದಲೇ ಹೇಳಿದಾಗೆ ರೆಕಗ್ನೈಸೇಷನ್ನೇ ಕಷ್ಟ ಸಾಧ್ಯ ಇವತ್ತಿನ ಕಾಲದಲ್ಲಿ.
ಹಾಂ. ಹ್ಞೂ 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 ಹ್ಞೂ
ಯಾಕಂದ್ರೆ ಇಂಡಸ್ಟ್ರಿಗಳು ನಿಮಗೆ ನೂರಾರು ಪ್ರಶ್ನೆ ಕೇಳ್ತಾರೆ, ನೀವು ಹೆಂಗೆ ಮಾಡಿ.
ಹಾಂ.
ಈಗ ನಾನು ಬ್ಲೈಂಡ್, ಯೂಶುವಲಿ ಇಂಪೇರ್ಡ್ ಅಲ್ವಾ, ನೀನು ಕೆಲಸ ಕೊಟ್ಟರೆ ಹೆಂಗಪ್ಪ ಮಾಡ್ತೀಯಾ, ನಿನಗೆ ಏನು ಹೇಗೆ ನಿಮ್ಗೆ ಸಾಧ್ಯ ಆಗುತ್ತೆ, ನೀನು ಕೆಲಸ ಮಾಡ್ಕೊಳ್ಳೋ ತಗೊಳ್ಳೋದ್ರಿಂದ ನಮ್ಗೆ ಏನು ಪ್ರಯೋಜನ?
ಹ್ಞೂ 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 okay
ಯಾಕಂದರೆ ಇಂಡಸ್ಟ್ರಿ ಅಂದರೆ ಹೇಗಿರುತ್ತೆ ಅಂದರೆ ಬಿಸ್ನೆಸ್ ಪರ್ಪಸ್ಸು, ಅವ್ರ ಬಿಸ್ನೆಸ್ ಲೆವೆಲಲ್ಲೇ ಯೋಚನೆ ಮಾಡ್ತಾರೆ.
okay correct correct correct.
So ಹಾಗಾಗಿ ಅದನ್ನು ನಾವು ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ, ನಾವು ಹೆಂಗೆ ಕೆಲಸ ಮಾಡ್ತೀವಿ.
ಹಾಂ.
ನಾವು ಈಗ ನಾನು ಟೆಲಿಫೋನ್ ಆಪ್ರೇಟಿಂಗ್ ಮಾಡಬೇಕಾದ್ರೆ ನಮಗೆ ಸಾಫ್ಟ್ವೇರ್ ಇರುತ್ತೆ, ಸಿಸ್ಟಮ್ ನಮಗೆ ಅದನ್ನು ರೀಡ್ ಮಾಡಿ ಹೇಳುತ್ತೆ, ಆ ನಂಬರ್ನ ಫೈಟ್ ಮಾಡೋ ಶಕ್ತಿ ನನಗಿದೆ, ಅದರಿಂದ ನನ್ನ ಕೊಡಿ ಅಂತ ಕೇಳಿ ನಾವು ಅದನ್ನು.
ಹ್ಞೂ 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 ಸರ್, ಈಗ ನೀವು ಆಗಲೇ ಹೇಳ್ದಂಗೆ ನೀವು ಯಾವ್ಯಾವ ಫೀಲ್ಡಲ್ಲಿ ವರ್ಕ್ ಮಾಡೋದಕ್ಕೆ ಕೇಪಬಿಲಿಟಿ ಇದ್ದೀರಾ?
ಹ್ಞೂ ಅಂದರೆ ಈಗ ನಮ್ಮ ನಮ್ಮ ವಿಜುವಲ್ ಇಂಪೇರ್ಡ್ಸು ಈಗ ತುಂಬ ಜನ ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡ್ತಾರೆ, ಮತ್ತು ಈಗ ಇದು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾರೆ, ಬಟನ್ ಹಾಕೋದು, ಆಮೇಲೆ ಡಸ್ಟ್ ಇದನ್ನು ಹೊಡೆಯೋದು ಅಥವಾ ಮಿಷನ್ ಈ ಥರ ಎಲ್ಲ ವರ್ಕ್ ಮಾಡ್ತಾರೆ.
ಓಕೆ. ಹಾಂ ಹಾಂ.
ಈಗ ನಾನು ಟೆಲಿಫೋನ್ ಆಪ್ರೇಟ್ರು.
ಓಕೆ. ಹ್ಞೂ.
ಹೀಗೆ ಎಷ್ಟೋ ಜನ I T B T sector ಅಂದರೆ I T ಸೆಕ್ಟರಲ್ಲಿ ಕೆಲಸ ಮಾಡಿರ್ತಕ್ಕಂಥ ವಿಜುವಲ್ ಇಂಪೇರ್ಡ್ಗಳು ಇದ್ದಾರೆ. ಸಿ ಎ ಆಗಿರೋ ಸಿ ಎ ಮಾಡಿ ಸಿ ಎ ವರ್ಕ್ ಮಾಡಿರೋರು ಇದ್ದಾರೆ.
ಓಕೆ.
ಈಗ ಬೆನಾ ಜಫೆಲ್ ಅಂತಕ್ಕಂಥ ಹೋಗ್ತೀವಿ ಡಿಪ್ಲೊಮೇಟ್ ಕೂಡ ಆಗಿದ್ದಾರೆ.
ಹ್ಞೂ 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 ಹ್ಞೂ
ಈಗ ನನಗೆ ಇಷ್ಟದ ಫೀಲ್ಡ್ ಅಂದರೆ ಒಂದು ಕಾಲ್ ಸೆಂಟ್ರು ಅಂದರೆ ಈಗ ಟೆಲಿಫೋನ್ ಆಪ್ರೇಟಿಂಗ್, ಇನ್ನೊಂದು ನನಗೆ ಇದು I T sector ಅಂದರೆ ಮೇಲ್ ಕಳಿಸೋದು, ಈ ಥರದ್ದೆಲ್ಲ ಮಾಡೋದೆಲ್ಲ ನನಗೆ ಇಂಟ್ರೆಸ್ಟ್ ಇದೆ.
ಹ್ಞೂ. ಓಕೆ.
ಅಂಥರ ಜಾಬ್ಗಳನ್ನ ಆಪರ್ಚುನಿಟಿ ಮಾಡೋದಂದರೆ ಒಂದು ಸ್ವಲ್ಪ ದಿನ ನಮ್ಗೆ ಮಟ್ಟಿಗೆ ಅದರದ್ದು ಪ್ರೋಸೆಸ್ ಏನು ಅಂತ ಒಂದು ವಾರದ ಮಟ್ಟಿಗೆ ಆದರೂ ನಮಗೆ ಟ್ರೈನಿಂಗ್ ಬೇಕಾಗುತ್ತೆ. ಆ ಟ್ರೈನಿಂಗ್ ತಗೊಂಡ್ಮೇಲೆ ನಾವು ಪರ್ಫೆಕ್ಟಾಗಿ ಮಾಡ್ತೀವಿ.
ಓಕೆ.
ಮೇಲ್ ಅಂದರೆ ನಾವು ಅಂದರೆ ಸಮರ್ಥವಾಗಿ ನಮ್ಗೆ ಏನಿದೆ ಅದನ್ನು ಏಬಲಾಗಿ ನಾವು ಮಾಡೋದು ಕೆಪಾಸಿಟಿ ನಮಗಿದೆ.
ನೀವು ಈಗ ಏನಾದರೂ ನಾವು ಜಾಬ್ ಅಂತ ಕಲ್ಪಿಸ್ಕೊಟ್ರೆ ನೀವು ಮಾಡೋಕೆ ರೆಡಿ ಇದ್ದೀರಾ ಇವಾಗ?
ಖಂಡಿತ ಖಂಡಿತ ಖಂಡಿತ.
ಸೊ ನೀವು ಯಾವ್ಯಾವ ಫೀಲ್ಡಲ್ಲಿ ವರ್ಕ್ ಮಾಡಿದ್ದೀರಾ ಸರ್?
ನಾನು ಅದೇ ಮೊದಲೇ ಹೇಳಿದಾಗೆ ವೊಡಾಫೋನ್ ಪ್ರೋಸೆಸ್ಸಲ್ಲಿ ಕ ಟೆಲಿಕಾಲರಾಗಿ ವರ್ಕ್ ಮಾಡಿದ್ದೀನಿ.
ಓಕೆ.
ಈಗ ಪ್ರಸ್ತುತ ಇದು ಟೆಲಿಫೋನ್ ಆಪ್ರೇಟರ್ ಆಗಿದ್ದೀನಿ Bharat Freights Werner Limited B F ಡಬ್ಲ್ಯೂದಲ್ಲಿ
ಎಲ್ಲಿ? Okay okay. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಅಲ್ಲಿ?
ಆರು ವರ್ಷದಿಂದ.
ಓಕೆ, ಒಂದು ನಿಮಿಷ. ಮಂಜು ಸರ್, ಚೆನ್ನಾಗಿ ಮಾತಾಡಿದ್ರಿ,
Thank you thank you madam,
ಒಳ್ಳೆ ಸ್ಕಿಲ್ ಇದೆ.
thank you.
ನೋಡೋಣ, ಏನಾದರೂ ಒಳ್ಳೇದಾಗಲಿ ಇದರಿಂದ.
Okay, ಆಯ್ತು ಆಯ್ತು, thank you.
Sir, ನಿಮ್ಮ ಹೆಸರೇನು?
ನನ್ನ ಹೆಸರು ಹೇಮಂತ್ ಮೇಡಮ್, ಹೇಮಂತ್ ಕುಮಾರ್.
ನೀವೇನು ಮಾಡ್ಕೊಂಡಿದ್ದೀರಾ ಈಗ?
ಪ್ರೆಸೆಂಟ್ಲಿ ನಾನು ಏನು ಮಾಡ್ತಾಯಿಲ್ಲ ಮೇಡಮ್, ಖಾಲಿ ಇದ್ದೀನಿ.
ಓಕೆ.
ಸೊ ಟ್ರೈ ಮಾಡಿದೆ ಮೇಡಮ್, ಎಲ್ಲ ಕಡೆ ಟ್ರೈ ಮಾಡಿದೆ.
ಹಾಂ.
ಸೊ ಫಸ್ಟ್ ಆಫ್ ಆಲ್ ನಾನು ಸ್ವಲ್ಪ ಎಜುಕೇಷನ್ನು ಟೆಂತ್ ಅಷ್ಟೇ, ಟೆಂತ್ ಮೇಲೆ ನಾನು ಎಜುಕೇಷನ್ ಮಾಡಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಏಜ್ ಬೇರೆ ಆಗಿದೆಯಲ್ಲ, ಫಾರ್ಟಿ ಫೋರ್ ಇಯರ್ಸ್ ಆಗಿದೆ, ಅದು ಏಜ್ ಬೇರೆ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಸೊ ಅದಕ್ಕೋಸ್ಕರ ಅವರು ಹಿಂದೆ ಮುಂದೆ ಇದು ಮಾಡ್ತಾಯಿದ್ದಾರೆ ಮೇಡಮ್.
ಓಕೆ. ನೀವು ಹೇಗೆ ಸರ್, ನಿಮ್ಮ ಫ್ಯಾಮಿಲಿ ಎಲ್ಲ ಹೇಗೆ? ಈಗ ಇಲ್ಲಿ ಬರೋ ಕಾರಣ ಏನಿತ್ತು?
ಮೇಡಮ್, ನಮ್ಮ ಫ್ಯಾಮ್ಲಿಯಲ್ಲಿ ಅಂದರೆ ನಾನು ನಮ್ಮ ಸಿಸ್ಟರ್ ಮನೆಯಲ್ಲಿದ್ದೆ.
ಓಕೆ.
ಸೊ ಅವರು ಅವ್ರ ಫ್ಯಾಮ್ಲಿ ಅವರಿದ್ದರು, ಅವ್ರಿಗೆ ನಾನು ಬರ್ಡನ್ ಇರಬಾರ್ದಂತ, ಅವ್ರು ಕಷ್ಟ ಕೊಡಬಾರ್ದಂತ ನಾನು ಆ್ಯಕ್ಚುಲಿ ರಾಣೆಬೆನ್ನೂರಲ್ಲಿ ಒಂದು ಎರಡು ತಿಂಗಳಿದ್ದೆ ಮೇಡಮ್, ಎರಡು ವರ್ಷ ಇದ್ದೆ.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಒಂದು ಸಂಸ್ಥೆ ಇತ್ತು ಸ್ನೇಹದೀಪ್ ಅಂತ, ಅಲ್ಲಿ ನಾನು ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡ್ತೇನೆ, ಫಂಡ್ ರೈಸಿಂಗು.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ಅಲ್ಲಿ ಅದು ಕಂಪ್ನಿ ಮುಚ್ಚೋಯಿತು.
ಹ್ಞೂ
ಸೊ ಆಮೇಲೆ ಇಲ್ಲಿ ಬ ಇಲ್ಲಿ ನಮ್ಮ ಫ್ರೆಂಡ್ ಮೂಲಕ ನಂಗೆ ಗೊತ್ತಾಯಿತು, ಈ ಥರ ಅಖಿಲ ಭಾರತ ಸ್ನೇಹಜೀವಿ ಸೇವಾ ಚಾರಿಟಬಲ್ ಟ್ರಸ್ಟ್ ಇದೆ.
ಹ್ಞೂ ಹ್ಞೂ
ಸೊ ಅವರ ಟ್ರಸ್ಟಿ ಬಂದು ರಾಮಚಂದ್ರ ಸರ್ ಅಂತ.
ಹ್ಞೂ
ಸೊ ನಮ್ಮ ಫ್ರೆಂಡ್ ಮೂಲಕ ನನಗೆ ಗೊತ್ತಾಯಿತು.
ಹ್ಞೂ.
ಸೊ ನಾನು ಸಾರ್ಗೆ ಫೋನ್ ಮಾಡಿ ಸೊ ಇಲ್ಲಿ ಬಂದು ಸೇರಿಕೊಂಡೆ. ಇಲ್ಲಿ ಬಂದು ನಾನು ಒನ್ ಇಯರ್ ಆಗ್ತಾಯಿದೆ ಈಗ.
ಇಲ್ಲೆಲ್ಲ ಹೆಂಗೆ ಸರ್, ಈಗ ನೀವು ಬೇರೆ ಖಾಲಿ ಇದ್ದೀರಾ, ನಿಮ್ಮ ರಾಮಚಂದ್ರಪ್ಪ ಸರ್ ಲೈಕ್ ಏನು ಫೋರ್ಸ್ ಮಾಡೋದಿಲ್ವಾ? ಲೈಕ್ ಏನಾದರೂ ಮಾಡು, ಹೆಂಗೆ ಹೆಂಗಿದ್ಯಾ ಹಾಗೆ ಆ ಥರ ಏನಾದರೂ?
ಇಲ್ಲ, ಹೇಳ್ತಾರೆ ಮೇಡಮ್ ಅವರು, ಎಲ್ಲಾದರೂ ಕೆಲಸ ಹುಡುಕಿ ಟ್ರೈ ಮಾಡ್ತಾಯಿರಿ, ಸಿಕ್ಕತ್ತೆ, ನೀವೇನು ಹೋಪೆಲ್ಲ ಇದು ಮಾಡ್ಕೋಬೇಡಿ, ಹೋಪ್ ಇಟ್ಟಿರಿ, ಎಲ್ಲ ಸಿಕ್ ಕಾನ್ಫಿಡೆನ್ಸ್ ಕೊಡ್ತಾರೆ.
ಹಾಂ. ಹ್ಞೂ. ಸೊ ಕಾನ್ಫಿಡೆನ್ಸ್ ತುಂಬ್ತಾರೆ. ಓಕೆ.
ನಮ್ಮನ್ನು ಚೆನ್ನಾಗೇ ನೋಡ್ಕೊತಾರೆ, ನಮಗೇನು ಕಷ್ಟ ಏನಿಲ್ಲ, ಆರಾಮ್ ನಮಗೆ ಮೂರೊತ್ತು ಊಟ ಎಲ್ಲ ಕೊಡ್ತಾರೆ, ಒಳ್ಳೆ ಫೆಸಿಲಿಟೀಸ್ ಇದೆ, ಏನು ತೊಂದರೆ ಇಲ್ಲ ಮೇಡಮ್.
ಹಾಂ ಹಾಂ. ಹ್ಞೂ. ಓಕೆ. ನೀವೇನು ಕೇಳ್ಕೊತೀರಾ ಜನಕ್ಕೆ?
ನನಗೆ ಅದೇ ಮೇಡಮ್, ನಮ್ಮದು ಪ್ರಾಬ್ಲಮ್ಸ್ ಏನಿದೆ, ಅದೇ ನಮ್ಮ ನೀಡ್ಸ್ ಏನಿದೆ, ಸೊ ಅವ್ರ ಕಡೆಯಿಂದ ಏನಾದರೂ ಹೆಲ್ಪ್ ಮಾಡೋಂಗಿದ್ರೆ ಮಾಡ್ಬೋದು.
ಹ್ಞೂ. ಸೊ ಯಾವ ಥರ ನೀಡ್ಸ್ ಇರುತ್ತೆ ನಿಮಗೆಲ್ಲ ಸರ್?
ನೀಡ್ಸ್ ಅಂದರೆ ಮೇಡಮ್, ಈಗ ಸ್ವಲ್ಪ ಜನಕ್ಕೆ ಈಗ ಹೇಳ್ದಂಗೆ ಜಾಬ್ಸು, ಮೇನ್ ಜಾಬ್ಸ್ ಇದೆ.
ಓಕೆ.
ಸೊ ನಮ್ಮ ಹುಡುಗ ಸ್ವಲ್ಪ ಒಳ್ಳೆ ಕೆಲಸ ಯಾವುದೋ ಒಂದು ಕಂಪ್ನಿಯಲ್ಲಿ ಒಳ್ಳೆ ಕೆಲಸ ಇದು ಮಾಡಿ, ಆಮೇಲೆ ನಮ್ಮ ಹುಡುಗ ಏನಾದ್ರು ಒಂದು ಸ್ವಲ್ಪ ಕಂಪ್ಯೂಟರ್ಸು, ಸೊ ಅವ್ರಿಗೆ ಇಲ್ಲೇ ಒಂದು ಕಂಪ್ಯೂಟರ್ ಟ್ರೈನಿಂಗ್ ತಗೋತಾರೆ.
ಹ್ಞೂ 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 ಹ್ಞೂ
ಸೊ ಈ ಥರ ಸ್ಮಾಲ್ ಸ್ಮಾಲ್ ರಿಕ್ವೈರ್ಮೆಂಟ್ಸ್ ಇದೆ.
ಓಕೆ. ಸೊ ನಾನು ಇಲ್ಲಿ ಸ್ಪೆಷಲಾಗಿ ಅಬ್ಸರ್ವ್ ಮಾಡಿದ್ದು ಏನಪ್ಪ ಅಂತಂದರೆ, ಇದು ರೋಡಲ್ಲಿ ಕುತ್ಕೊಂಡು ಸಾಂಗ್ ಹೇಳ್ಕೊಂಡು ಅಥವಾ ಏನೋ ಮಾಡಿಕೊಂಡು ನಾನು ಊಟ ತಗೋತಿದ್ದೀನಿ ಅಂತ ಹೇಳೋರು ಯಾರೂ ಇಲ್ಲ. ಅಥವಾ ನನ್ ಬಟ್ ಇಲ್ಲಿ ಪ್ರಾಬ್ಲಮ್ ಏನಂತಂದರೆ ಜಾಬ್. ಇಲ್ಲಿ ಇವ್ರಿಗೆ ಯಾರಿಗೂ ರೆಕಗ್ನೈಸ್ ಸಿಗ್ತಾ ಇಲ್ಲ. ಈಗ ಆಲ್ರೆಡಿ ವರ್ಕೇ ಮಾಡಿಲ್ಲ ಅಂದರೆ ಓಕೆ, ಇವ್ರು ಅಟ್ಲೀಸ್ಟ್ ವರ್ಕ್ ಮಾಡಿದಾರಲ್ಲ ಜಾಬ್ ಎಲ್ಲಾದರೂ, ಬಟ್ ಯಾರೂ ಟ್ರೈನ್ ತೊಗೊಂಡು ಯಾರೂ ಅವ್ರಿಗೆ ಜಾಬ್ನ ಕಲ್ಪಿಸ್ಕೊಡ್ತಾ ಇಲ್ಲ. ಸೊ ಯಾರ್ಯಾರು ವೀಡಿಯೋ ನೋಡ್ತಿದ್ರು ಅಟ್ಲೀಸ್ಟ್ ಈ ಹೆಲ್ಪ್ ಆದರೂ ಮಾಡಿ. ಆ್ಯಂಡ್ ನಾನೇ ನಾನು ಯಾರ ಮೇಲೂ ಡಿಪೆಂಡ್ ಆಗಿ ಡಿಪೆಂಡ್ ಆಗಬಾರ್ದು ಅನ್ನೋದೇ ಅವರಿಗೆ ಜಾಸ್ತಿ ಇರೋದ್ರಿಂದ ತಲೆಯಲ್ಲಿ. ಸೊ ಅವರು ಜಾಬ್ಸ್ನೇ ಜಾಸ್ತಿ ಪ್ರಿಫರ್ ಮಾಡ್ತಾ ಇದ್ದಾರೆ. ಸೊ ಎಲ್ಲಾದರೂ ಒಂದು ಜಾಬ್ ಸಿಕ್ಬಿಟ್ರೆ ಅವರು ಬೇರೆಯವ್ರ ಮೇಲೆ ಡಿಪೆಂಡ್ಸ್ ಡಿಪೆಂಡ್ ಆಗೋ ಅಂಥದ್ದಿಲ್ಲ. ಆ್ಯಂಡ್ ಇವ್ರ ಜಾಬ್ ಸಿಕ್ಕಿದ್ರೆ ಇವ್ರ ಪ್ಲೇಸಲ್ಲಿ ಇನ್ನೊಬ್ರನ್ನ ಯಾರನ್ನಾದರೂ ಫೌಂಡರ್ ತೊಗೊಂಬರ್ತಾರೆ. ಸೊ ಟ್ರಸ್ಟಿ ಅನ್ನೋರು ಏನಿದ್ದಾರೆ ಅವ್ರನ್ನ ಇವ್ರ ಪ್ಲೇಸಲ್ಲಿ ಇನ್ನೊಬ್ಬರಿಗೆ ಜಾಗ ಮಾಡಿಕೊಡ್ಬೋದು ಅನ್ನೋದು ಈ ಕಾನ್ಸೆಪ್ಟು. ಸೊ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಗೊತ್ತಿರೋರ್ ಕಡೆ ವಿಚಾರಿಸಿ. ಇವ್ರಿಗೆ ಇಲ್ಲಿ ನೋಡಿ, ಕೆಲವೊಬ್ರು ಕೇಪಬಲ್ ಇದ್ದಾರೆ, ಇವರು ಕೈ ಚೆನ್ನಾಗಿದೆ, ಕಣ್ ಚೆನ್ನಾಗಿದೆ, but that physical call work ಮಾಡ್ತಾ ಇಲ್ಲ. ಬಟ್ we can ಅಲ್ಲ, ನಾವು ಅವರಿಗೆ ವರ್ಕ್ ಕೊಡ್ಬೋದು. ಸೊ ಇಂಥ ಈಗಲೂ ಕೂಡ ವರ್ಕ್ ಮಾಡ್ತಿದ್ದಾರೆ. ಆ್ಯಂಡ್ ಇದೇ ಥರ ಇವರು ಹೇಳ್ದಂಗೆ ಕೈ ಕಾಲು ಕಣ್ಣು ಅಷ್ಟೇ ಬೇಕಾಗಿಲ್ಲ, ಅವ್ರಿಗೆ ಒಂದು ಕೋಡ್ ಇರುತ್ತೆ. ಸೊ ಆ ಕೋಡ್ನ ಎಕ್ಸ್ಪ್ಲೈನ್ ಮಾಡಬೇಕು ಅವರಿಗೆ. ಆ ಕೋಡ್ನ ಎಕ್ಸ್ಪ್ಲೈನ್ ಮಾಡಿ ಟ್ರೈನ್ ಅಂತ ಕೊಟ್ಟರೆ they are also ready to do the job ಅಂತ ಹೇಳ್ಬೋದು. ಆ್ಯಂಡ್ ಇವರೆಲ್ಲ ನೋಡಿ, ಸೊ ತುಂಬ ಜನ ಕಣ್ಣು ಅಂತಲೇ ಅಲ್ಲ, ಫಿಸಿಕಲ್ ಹ್ಯಾಂಡಿಕ್ಯಾಪ್ ಕೂಡ ಇರ್ತಾರೆ. ಸೊ ಅವರಿಗೆ ನಾವು ಜಾಬ್ ಕೊಡೋದ್ರಲ್ಲಿ ಏನು ತೊಂದರೆ ಇಲ್ಲ. ಸೊ ಅವರಿಗೆಲ್ಲ ಒಂದು ಜಾಬ್ನ ಕಲ್ಪಿಸ್ಕೊಡ್ಬೋದು ಅಂತ ಹೇಳ್ತಾ, ಆ್ಯಂಡ್ ಇವತ್ತು this ಪರ್ಸನಾ ಒಂದು ಮಿನಿಟ್.
One more you can ask this person.
ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ಲೈಕ್ ನಮ್ಮ ವಿಡಿಯೋ ನೋಡೋರ್ಗೆ ಏನು ಕೇಳ್ಕೊಬೇಕಂತಿದ್ದೀರಾ, ಅಥವಾ ನಿಮಗೆ ಇಲ್ಲಿಂದ ಏನು ತೊಂದರೆ ಆಗ್ತಿದೆ?
ನನಗೆ ಇಲ್ಲಿಂದ ಏನು ತೊಂದರೆ ಇಲ್ಲ ಮೇಡಮ್.
ಓಕೆ.
ನಾವೊಂದು ಆಂಧ್ರದಿಂದ ಬಂದು, ತೆಲುಗು, ಕನ್ನಡ ಬರಲ್ಲ.
ಹಾಂ ಹಾಂ ತೆಲುಗುಯಿಂದ ಬಂದಿದ್ದೀರಾ?
ತೆಲುಗಿಂದ ಆಂಧ್ರ ಪುಟ್ಟಪರ್ತಿ.
ಗ್ರೇಟ್. ಹ್ಞೂ
ಆಗ ಅಲ್ಲಿಂದ ನಾನು ಇಲ್ಲಿ ಬ ಬೆಂಗಳೂರಿಗೆ వచ్చి ಏಯ್ಟ್ ಇಯರ್ಸ್ అవుతుంది.
ಓಕೆ.
ಏಯ್ಟ್ ಇಯರ್ಸಿಂದ ನಾನು ಸಾರ್ ಹತ್ರನ ಹಾಸ್ಟೆಲ್ ಫಸ್ಟು ನನ್ನ ಫ್ರೆಂಡ್ ಇದ್ದಾರೆ ನಮ್ಮ ಕಂಪನಿ ಕೆಲಸ ಮಾಡುವಾಗ.
ಹ್ಞೂ ಹ್ಞೂ
ಆ రోజు సార్తో మా మాట్లాడి ಈ ಹಾಸ್ಟೆಲ್ಗೆ నేను చేర్చుకుంది. ఇప్పుడు ಏಯ್ಟ್ ಇಯರ್ಸ್ ಆಯ್ತು ಸಾರ್ ಹತ್ರನೇ ಇದ್ದೀನಿ ನಾನು.
ಹ್ಞೂ
ನಾನು ಕಂಪ್ನಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ರಾಜಾಜಿನಗರ ಫೈಬ್ರೋ ಕಂಪನಿ.
ಹ್ಞೂ
ಸೊ ಆವಾಗಿಂದ ಹಾಸ್ಟೆಲಲ್ಲೇ ಇರ್ತೀನಿ. ಬಟ್ ಇಲ್ಲಿ ಎಜುಕೇಷನ್ ಇವ್ರಿಗೆ ಎಲ್ಲರಿಗೆ ಸ್ವಲ್ಪ ಜಾಬ್ ಕೊಡಬೇಕು. ನಾನು ನೋಡ್ತಾ ಇದ್ದೀನಿ ಎಲ್ಲರಿಗೆ, ನನ್ನ ಫ್ರೆಂಡ್ಸಿಗೆ ಜಾಬ್ಸ್ ಇರಬೇಕು ಅದೇ. ಬಟ್ ಯಾರೂ ಕೊಡ್ತಾ ಇಲ್ಲ ಜಾಬು. ಏನು ಮಾಡ್ತಾರೆ ಏನು ಮಾಡ್ತಾರೆ ಅವ್ರು ಏನು ಮಾಡಲ್ಲ ಅಂತ ಕೇಳ್ತಾರೆ.
ಓಕೆ.
ನಾನೇ ಹೇಳೋದು ಸ್ವಲ್ಪ.
ನೀವೇನು ಕೆಲಸ ಮಾಡಕ್ಕೆ ಕೇಪಬಲ್ ಇದ್ದೀರಾ?
ನಾನು ಎಲ್ಲ ಕೆಲಸ ಕಂಪ್ಯೂಟರ್, ನಾನು ಬಿ ಕಾಮ್ ಕಂಪ್ಯೂಟರ್ ಓದಿದ್ದೀನಿ.
ಬಿ ಕಾಮ್ ಕಂಪ್ಲೀಟ್ ಆಗಿದೆಯಾ?
ಹಾಂ, ಬಿ ಕಾಮ್ ಕಂಪ್ಯೂಟರ್ ಓದಿದ್ದೀನಿ.
Is working madam.
ವರ್ಕಿಂಗಾ?
ಹಾಂ, ವರ್ಕಿಂಗ್.
ಎಲ್ಲಿ ವರ್ಕ್ ಮಾಡ್ತಿದ್ದೀರಾ?
ನಾವು ರಾಜಾಜಿನಗರ ಫೈಬ್ರೋ ಕಂಪ್ನೀಲಿ ವರ್ಕ್ ಮಾಡ್ತಿದ್ದೀನಿ ಮೇಡಮ್.
ಇಲ್ಲಿಂದ ರಾಜಾಜಿನಗರ್ ಹೇಗೆ ಹೋಗ್ತೀರಾ ನಿಮಗೆ?
ನಾವು ಸ್ಟಿಕ್ಸಿಂದ ಇಟ್ಕೊಂಡು ನಡ್ಕೊಂಡು ಹೋಗ್ತೇನೆ ಮೇಡಮ್.
ನಡ್ಕೊಂಡು ಹೋಗ್ತೀರಾ ರಾಜಾಜಿನಗರ್ ತನಕ?
ಹಾಂ. ಇಲ್ಲ ಮೇಡಮ್, ಇಲ್ಲಿಂದ ಬಸ್ ಬಸ್ಸಲ್ಲಿ ಹೋಗ್ತೀನಿ, ಬಸ್ಸಲ್ಲಿ ಬಂದು.
ಹೌದಾ? ಸೊ ಬಸ್ಸಲ್ಲೆಲ್ಲ ಏನು ತೊಂದರೆ ಆಗೋದಿಲ್ಲ ನಿಮಗೆ?
ಬಸ್ಸಲ್ಲಿ ಏನು ತೊಂದರೆ ಇಲ್ಲ ಮೇಡಮ್, ಆರಾಮ ಹೌದಾ, ಆರಾಮಿದೆ.
ಓಕೆ, ಕೆಲಸದಲ್ಲೂ ಆರಾಮಿದೆ. ಸೊ ನೀವು ಕೇಪಬಲ್ ಇದ್ದೀರಾ?
ಹಾಂ, ಕೇಪಬಲ್ ಇದೆ.
ಎಷ್ಟು ದುಡಿತೀರಾ?
ನಾವು ಇಪ್ಪತ್ತು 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 ಸಾವಿರ ಬರ್ತೀನಿ ಮೇಡಮ್.
ಹೌದಾ? ಅದು ಹೇಗೆ ನೀವು ಟ್ರಸ್ಟಿಗೆ ಅಂತ ಕೊಡೋದಾ ಅಥವಾ ನಿಮಗೆ ಅಂತ ಇಟ್ಕೊಳ್ಳೋದಾ, ಫ್ಯಾಮಿಲಿ ಕಳ್ಸೋದಾ?
ನಾನು ಫ್ಯಾಮ್ಲಿ ಕಳಿಸ್ತೀನಿ ಮೇಡಮ್, ಫ್ಯಾಮ್ಲಿ ಕಳಿಸ್ತೀನಿ.
ಫ್ಯಾಮಿಲಿ ಕಳಿಸ್ತೀರಾ. ಸೊ ಇಲ್ಲಿ ಟ್ರಸ್ಟಲ್ಲಿ ಕಂಪ್ಲೀಟ್ ನಿಮಗೆ ಫ್ರೀ ಆಫ್ ಕಾಸ್ಟಲ್ಲಿ ನೋಡ್ಕೋತಾ ಇದ್ದಾರೆ.
ಫ್ರೀ ಆಫ್ ಕಾಸ್ಟ್ ನೋಡ್ಕೊಂಡು ನನಗೇನು ಬೇಜಾರಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನು ಬೇಕಂದ್ರೆ ಸರ್ ಎಲ್ಲ ನಂಗೆ ಕೊಡ್ತಾರೆ.
ಓಕೆ,
ನನಗೇನು ತೊಂದರೆ ಕೊಡಲ್ಲ ಮೇಡಮ್.
ನೀವು ದುಡ್ಡಿರೋದು ಇಲ್ಲಿ ಕೊಡಬೇಕು ಅಂತಲೂ ಏನಿಲ್ಲ.
ಏನು ಏನಿಲ್ಲ ಮೇಡಮ್, ಏನಿಲ್ಲ ಮೇಡಮ್.
ಸೊ ನಿಮ್ಮ ಒಳ್ಳೆತಗೆ ನೀವು ಇಟ್ಕೋಬೇಕು ಅಮೌಂಟ್ ಅಂತ.
ಇಟ್ಕೋಬೇಕು ಅಷ್ಟೇ ಅಷ್ಟೇ madam.
Good.
Thank you guys, ಕಂಪ್ಲೀಟಾಗಿ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ಆ್ಯಂಡ್ ನಿಮಗೆ ಹೆಲ್ಪ್ ಮಾಡಬೇಕು ಅನಿಸಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ನ ಮೆನ್ಷನ್ ಮಾಡಿದ್ದೀನಿ ಫೌಂಡರ್ದು. ಸೊ ಅವ್ರದ್ದು ಇಂಟರ್ವ್ಯೂ ಬಂದುಬಿಟ್ಟು ಸೈಡ್ ಬಿನಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಇದು ಸೈಡ್ ಎ ಅಷ್ಟೇ. ಸೊ ಪ್ಲೀಸ್ ಅವ್ರಿಗೆ ಕಾಲ್ ಮಾಡಿ, ನಿಮ್ಮ ಕೈಲಾದಷ್ಟು ನೀವು ಸಹಾಯ ಮಾಡಿ ಗೈಸ್.